ಎರಡು ಚೆನ್ನಾಗಿ.
ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. So again ಮದುವೆ shopping, welcome back to ಮದುವೆ ಶಾಪಿಂಗ್ ಡೇ ಫೈವ್ ಅಂತಲೇ ಹೇಳ್ಬೋದು. ಎಗೈನ್ ನಾವು ಎಲ್ಲಿದ್ದೀವಿ? ಚಿಕ್ಕಪೇಟೆಯಲ್ಲೇ ಶಾಪಿಂಗ್ ಮಾಡೋಕ್ಕೆ ಬಂದಿದ್ದೀವಿ. ಇವತ್ತು ಎಗೈನ್ ಚಿಕ್ಕಪೇಟೆಯಲ್ಲೇ ಏನು ಶಾಪ್ ಮಾಡೋಕ್ಕೆ ಬಂದಿದ್ದೀವಿ ಅಂದರೆ ನಮ್ಮ ಅತ್ತಿಗೆಯ ವೆಡ್ಡಿಂಗ್ ರಿಸೆಪ್ಷನ್ ಔಟ್ಫಿಟ್ನ ಶಾಪ್ ಮಾಡೋಕ್ಕೆ ಬಂದಿದ್ದೀವಿ. ಅಂದರೆ ಲೆಹೆಂಗಾ ಇದನ್ನು ಶಾಪ್ ಮಾಡೋಕ್ಕೆ ಬಂದಿದ್ದೀವಿ. ಸೊ ನಿಮ್ಮನ್ನು ಕೂಡ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಯಾವ ಶಾಪ್ಗೆ ಹೋಗ್ತೀವಿ, ಏನು ತೊಗೊಳ್ತೀವಿ, ಯಾವ ಥರ ಇತ್ತು ಕಲೆಕ್ಷನ್ಸ್ ಅನ್ನೋದೆಲ್ಲ ನಮ್ಮ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇಲ್ಲಿಂದ ನಾವು ಬಂದ್ವಿ, ಚಿಕ್ಕಪೇಟೆ ರೀಚ್ ಆದ್ವಿ. ಅಣ್ಣ ಫ್ರೆಂಡ್ ಕೂಡ ಬಂದಿದ್ದರು, ಅವರು ಇಲ್ಲಿಂದ ಆಫೀಸ್ಗೆ ಹೊರಡ್ತಾ ಇದ್ರು. ಹಾಗಾಗಿ ಟಾಟಾ ಬಾಯ್ ಬಾಯ್ ಹೇಳಿ ಹೊರಡ್ತಾ ಇದ್ದಾರೆ. ಇವರಂತೂ ತುಂಬ ಸಿಕ್ಕಾಪಟ್ಟೆ ಜಾಲಿ ಜಾಲಿ, ಇವ್ರ ಜೊತೆಗಿದ್ದರೆ ಬೇಜಾರೇ ಆಗಲ್ಲ. ಸೊ ಆ ಥರ ಒಂದು ಟೈಮ್ ಪಾಸ್ ಮಾಡಿಸ್ತಾ ಇರ್ತಾರೆ. ಸೊ ಅಲ್ಲಿಂದ ಅವರು ಟಾಟಾ ಬೈ ಬೈ ಹೇಳಿ ಅವರು ಆಫೀಸ್ ಕಡೆ ನಾವು ಹೋದರು. ನಾವು ಬಂದು ಶಾಪಿಂಗ್ ಕಡೆ ಅಂದರೆ ಸ್ಟ್ರೀಟ್ ಕಡೆ ನಾವು ಬಂದ್ವಿ. ಸೊ ನಾವು ಬಂದಿರೋದು ಫಸ್ಟು ಶಾಪಲ್ಲಿ. ಅಂದರೆ ನಾನು ಮುಂಚಿತನೇ ಶಾಪಿಂಗ್ ಬ್ಲಾಗಲ್ಲಿ ಹೇಳಿದ್ದೆ, ಚಿಕ್ಕಪೇಟೆ ಅಂತ ಅಂದರೆ ನಾನು ಮುಂಚಿತನೇ ಪ್ರೀವಿಯಸ್ ಒಂದಷ್ಟು ವೀಡಿಯೋಸ್ನ ನೋಡಿಕೊಂಡು ಓಕೆ ಈ ಶಾಪಲ್ಲಿ ಇದು ಸಿಗುತ್ತೆ, ಈ ಶಾಪು ಇಲ್ಲಿ ಬರುತ್ತೆ ಅಂದ್ಕೊಂಡು ಒಂದಷ್ಟು ತಲೆಯಲ್ಲಿ ಐಡಿಯಾನ ಇಟ್ಕೊಂಡಿದ್ದೆ. ಅಂದರೆ ಜಸ್ಟ್ ಒಂದು ಸಿಂಪಲ್ಲಾಗಿ, ಏನು ಕಂಪ್ಲೀಟಾಗಿ ಇದು ಗೊತ್ತು ಕಂಪ್ಲೀಟಾಗಿ ಅನ್ನೋ ಥರ ಏನೂ ಅಲ್ಲ, ಜಸ್ಟ್ ಈ ಶಾಪು ಇಲ್ಲಿರುತ್ತೆ, ಈ ಶಾಪಲ್ಲಿ ಈ ಥರ ಒಂದು ಐಟಮ್ಸ್ ಸಿಗುತ್ತೆ, ಅಂದರೆ ಕಲೆಕ್ಷನ್ಸ್ ಇರುತ್ತೆ ಅನ್ನೋದೊಂದು ತಲೆಯಲ್ಲಿ ಇಟ್ಕೊಂಡಿದ್ದೆ. ಹಾಗಾಗಿ ಇದು ಕೂಡ ಒಂದು ವಿಡಿಯೋದಲ್ಲಿ ನೋಡಿ ನಾನು ಈ ಒಂದು ಶಾಪ್ಗೆ ಹೋಗಿದ್ದು. ಈ ಒಂದು ವಿಡಿಯೋದಲ್ಲಿ ನೋಡಿ ಒಂದು ಒಂದು ಕೆಲವೊಂದು ಶಾಪ್ಗೆ ಹೋದಾಗ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗತ್ತೆ ಅನ್ನೋದು ನನಗೆ ಈ ಒಂದು ಶಾಪಿಂಗಲ್ಲೇ ಗೊತ್ತಾಗಿದ್ದು. ಕೆಲವೊಮ್ಮೆ ನೋಡೋಕ್ಕೆ ಚೆನ್ನಾಗಿರತ್ತೆ, ಎಲ್ಲನೂ ವಿಡಿಯೋದಲ್ಲಿ ನೋಡೋಕ್ಕೆ ತುಂಬಾ ಚೆನ್ನಾಗಿ ತೋರಿಸೋದಾಗಿರ್ಬೋದು, ಅವರು ಮಾತಾಡಿಸೋ ರೀತಿ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿ ಅನಿಸ್ಬೋದೇನೋ. ಬಟ್ ಆದರೆ ರಿಯಾಲಿಟಿ ನಾವು ಹೋದಾಗಲೇ ಎಲ್ಲ ಗೊತ್ತಾಗೋದು. ಸೊ ಹಾಗಾಗಿ ಕೆಲವೊಂದು ಶಾಪಲ್ಲಿ ಅಲ್ಲಿ ನೋಡಿ ಅಲ್ಲಿ ನೋಡಿರೋ ಥರ ರೀಲಲ್ಲಿರೋ ಥರ ರಿಯಾಲಿಟಿ ಇರಲ್ಲ ಅಂತಾರಲ್ವ, ಸೊ ಅದೇ ಥರ ನಮಗೂ ಕೂಡ ಎಕ್ಸ್ಪೀರಿಯನ್ಸ್ ಆಯಿತು. ಸೊ ಓಕೆ ಫೈನ್, ಅದನ್ನು ಬಿಟ್ಟಾಕೋಣ. ಈಗ ನಾವು ಇಲ್ಲಿ ಬಂದಿರೋದು I fashion ಅಂತ. ಸೊ ಈ ಒಂದು ಶಾಪಲ್ಲಿ ಇದು ಸುದರ್ಶನ್ ಸಿಲ್ಕ್ ಅದೇ ರೋಡಲ್ಲೇ ಬರುತ್ತೆ. ಸುದರ್ಶನ್ ಸಿಲ್ಕ್ ಸ್ವಲ್ಪ ಮುಂದೆ ಬಂದರೆ, ಬಿಟ್ಟು ಮುಂದೆ ಬಂದರೆ ಭೈರಪ್ಪ ಸಿಲ್ಕ್ ಸಿಗುತ್ತೆ, ಅದ್ರ ಪಕ್ಕನೇ ಪಂಚೆ ಅಂಗಡಿ ಸಿಗುತ್ತೆ. ಪಂಚೆ ಅಂಗಡಿ ಪಕ್ಕದ ರೋಡಲ್ಲೇ ಈ ಒಂದು ಶಾಪು ಒಳಗಡೆ ಬರಬೇಕು, ಪಂಚೆ ಅಂಗಡಿಯಿಂದ ಒಳಗಡೆ ಬರಬೇಕು. ಸೊ ಒಳಗಡೆ ಬಂದರೆ ಈ ಒಂದು I fashion ಅನ್ನೋದು ಸಿಗುತ್ತೆ. ಈ ಒಂದು ಫ್ಯಾ ಏನು I fashion ಈ ಒಂದು ಸ್ಟೋರಲ್ಲಿ ಅಂದರೆ ಈ ಥರ ಒಂದು ಕಲೆಕ್ಷನ್ಸ್ ಇತ್ತು. ಅದನ್ನೇ ನೋಡ್ತಾ ಇದ್ದೀವಿ, ಟ್ರಯಲ್ ಮಾಡಿಕೊಂಡು ನೋಡ್ತಾ ಇದ್ದೀವಿ. ಅಂದರೆ ಇದು ನಾನ್ ಬ್ರೈಡಲ್ ಅಲ್ಲ ಅಲ್ವಾ, ಬ್ರೈಡಲ್ ಕಲೆಕ್ಷನ್ಸ್ನ ನೋಡ್ತಾ ಇರೋದು. ಹಾಗಾಗಿ ಸ್ವಲ್ಪ ನಮಗೂ ಎಲ್ಲನೂ ಇಷ್ಟ ಆಗಬೇಕು, ಬಂದಿರೋ ಅಷ್ಟೊಂದು ಜನಕ್ಕೆ ನೋಡೋ ಥರ ಇರಬೇಕು, ಇಷ್ಟ ಆಗಬೇಕು, ನಮಗೂ ಇಷ್ಟ ಆಗಬೇಕು, ಬಂದಿರೋರೆಲ್ಲರೂ ನೋಡಬೇಕಲ್ವ ಚೆನ್ನಾಗಿದೆ ಅಂತ. ಸೊ ಆ ಥರ ಒಂದು ಮೈಂಡ್ಸೆಟ್ ಇಟ್ಕೊಂಡು ಮದುವೆ ಹುಡುಗಿ ಹುಡುಗ ಅಂದರೆ ಹುಡ್ಗನ್ ಬಿಟ್ಬಿಡಿ, ಹುಡುಗಿ ಅಂದರೆ ಸಿಕ್ಕಾಪಟ್ಟೆ ಟೆನ್ಷನ್ ಇರುತ್ತೆ.
ಆ ಡಿಸೈನ್ ಓಕೆ ನನಗೆ.
ಏನು ಬಟ್ಟೆ ತೊಗೊಳ್ಳಿ, ಯಾವ ತೊಗೊಳ್ಳಿ, ಅದು ಬಟ್ಟೆ ತೊಗೊಳಕ್ಕೆ ಹೋದಾಗ ಸಿಕ್ಕಾಪಟ್ಟೆ ಟೆನ್ಷನ್ ಆಗುತ್ತೆ.
ಗ್ರ್ಯಾಂಡ್ ಇರಬೇಕು ಬ್ರೈಡಿಗೆ ಅಂತ ಅಷ್ಟೆ.
ಇದು ತೊಗೊಳ್ಳ, ಅದು ತೊಗೊಳ್ಳ, ಯಾವ ಥರ ತೊಗೊಳ್ಳಿ. ಎಲ್ಲರೂ ಅಂದರೆ ಮದುವೆ ಹುಡುಗಿ ಅಂದರೆ ಎಲ್ಲರೂ ಅವ್ರನ್ನೇ ನೋಡ್ತಾ ಇರ್ತಾರಲ್ವ. ಸೊ ಅದೊಂದು ಒಂಥರ ಏನು ಟೆನ್ಷನ್ ಅಂತ ಅನಿಸುತ್ತೆ. ಯಾವ ಥರ ತೊಗೊಳ್ಳಿ, ಏನು ತೊಗೊಳ್ಳಿ, ಯಾವ ಥರ ರೆಡಿ ಆಗಲಿ ಅಪ್ಪ ಅನ್ನೋ ಥರ ಟೆನ್ಷನ್ ಆಗಿಬಿಡುತ್ತೆ ಪ್ರತಿಯೊಬ್ಬರಿಗೂ, ಹುಡುಗಿರಿಗೂ ಅದೇ ಆಗುತ್ತೆ, ಇದು ತಗೊಳ್ಳ, ಅದು ತಗೊಳ್ಳ, ಏನು ತಗೊಳ್ಳಿ ಅನ್ನೋದು.
ಯಾವಾಗ ಬೇಕು ನಿಮಗೆ?
ಸೊ ನಾವು ಐ ಫ್ಯಾಷನಲ್ಲಿ ಒಂದಷ್ಟು ಕಲೆಕ್ಷನ್ಸ್ನ ನೋಡಿದ್ವಿ, ನಮ್ಗೆ ಯಾಕೋ ಮನಸ್ಸಿಗೆ ಅಷ್ಟು ಇಷ್ಟ ಆಗಲಿಲ್ಲ. ಸೊ ಹಾಗೆ ಅಂದರೆ ನಮ್ಮ ಡೆಸ್ಟಿನಿಯಲ್ಲಿ ಬರ್ದಿರುತ್ತೆ ಅನಿಸುತ್ತೆ, ನಮಗೆ ಯಾವ ಥರ ಬಟ್ಟೆ ಹಾಕ್ಕೊಳ್ಬೇಕು ಅನ್ನೋದು. ಅಂದರೆ ಪ್ರತಿಯೊಂದು ನಮ್ಮ ಡೆಸ್ಟಿನಿಲಿ ಆಲ್ರೆಡಿ ಬರ್ದಿರುತ್ತೆ ಅಂತ ಅನಿಸುತ್ತೆ. ಪ್ರತಿಯೊಂದು ಇದು ಅದು ಬಟ್ಟೆದು, ಸ್ಲಿಪ್ಪರ್ದು ಅಥವಾ ಮದುವೆದು ಅಂತ ಏನಲ್ಲ, ಪರ್ಟಿಕ್ಯುಲರಾಗಿ ಎಲ್ಲದನ್ನು ಆಲ್ರೆಡಿ ಡೆಸ್ಟಿನಲ್ಲಿ ಬರ್ದಿರತ್ತೆ. ಇದನ್ನು ಇದೇ ಹಾಕ್ಕೋಬೇಕು, ಇದನ್ನು ಇವಾಗ ಹಾಕ್ಕೊಳ್ಬೇಕು, ಇವರೇ ಇವ್ರಿಗೆ ಅನ್ನೋ ಥರ ಇದೆಲ್ಲನೂ ಬರ್ದಿರುತ್ತೆ ಅಲ್ವ. ಸೊ ಹಾಗಾಗಿ ನಮಗೆ ಎಷ್ಟೇ ಒಳ್ಳೆ ತೋರಿಸಿದ್ರು ನಮ್ಗೆ ಅಲ್ಲಿ ಇಷ್ಟ ಆಗಲ್ಲ. ನಮ್ಗೆ ಇಷ್ಟ ಆಗೋದು ನಮ್ಮ ಯಾವುದು ನಾವು ಹಾಕ್ಕೊಳ್ಬೇಕು ಅಂತ ಇರುತ್ತೆ ನೋಡಿ, ಅದು ಅಲ್ಲಿ ಇಷ್ಟ ಆಗೋ ತನಕ ನಾವು ಹುಡುಕ್ತಾನೆ ಇರ್ತೀವಿ. ಸೊ ಈಗ ಸೆಕೆಂಡ್ ಶಾಪಿಗೆ ಬಂದ್ವಿ. ಅಂದರೆ I fashion ಆಪೋಸಿಟೇ ಇನ್ನೊಂದು ಶಾಪ್ ಇದೆ, ಈ ಒಂದು ಶಾಪ್ ಬಂದ್ವಿ. ಅಂದರೆ I fashion compare ಮಾಡಿದ್ರೆ ಸ್ವಲ್ಪ ಚಿಕ್ಕ ಶಾಪು, ಬಟ್ ಚೆನ್ನಾಗೆಲ್ಲನೂ ತೋರಿಸಿದ್ರು. ಈ ಒಂದು ಶಾಪಲ್ಲೇ ನಮ್ಮ ಒಂದು ರಿಸೆಪ್ಷನ್ ಔಟ್ಫಿಟ್ ನಮ್ಮ ಅತ್ತಿಗೆದು ಸೆಲೆಕ್ಷನ್ ಆಯಿತು. ಸೊ ಯಾವುದೊಂದು ತೊಗೊಂಡಿರ್ಬೋದು ಅನ್ನೋದನ್ನ ಗೆಸ್ ಮಾಡ್ತಾಯಿರಿ ಆಯಿತಾ. ನೋಡಿ, ಇಷ್ಟೊಂದು ಕಲೆಕ್ಷನ್ಸ್ ತೋರಿಸ್ದೆ, ಅದರಲ್ಲಿ ನಾವು ಯಾವ್ದು ತೊಗೊಂಡಿರ್ಬೋದು ಅನ್ನೋದನ್ನ ಗೆಸ್ ಮಾಡಿ. ಸೊ ಅಲ್ಲೆಲ್ಲ ಲೆಹೆಂಗಾ ಎಲ್ಲ ಪರ್ಚೇಸ್ ಮಾಡಿದ್ದಾಯಿತು. ಊರ ಕಡೆ ಬಂದ್ವಿ. ಊರ ಕಡೆ ಬಂದಾದಮೇಲೆ ನಾವೀಗ ಸ್ಯಾರಿ ಶಾಪಿಂಗ್ ಅಂತ ಹೋಗ್ತಾ ಇದ್ದೀವಿ.
ಹ್ಮ್ ಸೇಮ್ ಅಲ್ಲ ನಾವು.
ಸ್ಯಾರಿ ಶಾಪಿಂಗ್ ಅಂತ ಅಂದರೆ ನಾವು ಬಂದಿರೋದು ಹಿಂದೂಪುರ ಹತ್ರ ಮುದಿರೆಡ್ಡಿಪಲ್ಲಿ ಅನ್ನೋ ಒಂದು ಇಲ್ಲಿಗೆ ಕೈಮಗ್ಗ ಎಲ್ಲ ಇರುತ್ತೆ ಅಲ್ವಾ, ಸೊ ಅಲ್ಲಿಗೆ ಬಂದಿದ್ದೀವಿ. ಪ್ಯೂರು ಸಿಲ್ಕ್ ಸ್ಯಾರಿಗಳೆಲ್ಲನೂ ಸಿಗುತ್ತೆ. ಅಂದರೆ ಸಿಲ್ಕ್ ಸ್ಯಾರಿ ಅಂತಲ್ಲ, ಎಲ್ಲ ನಾರ್ಮಲ್ ಸ್ಯಾರಿಗಳು ಇಲ್ಲಿ ಅವೈಲೇಬಲ್ ಇರುತ್ತೆ. ಸ್ವಲ್ಪ ಪ್ರೈಸ್ ಕಡಿಮೆ ಅಂತ ಅಂತ ಕೇಳ್ಪಟ್ಟಿದ್ವಿ, ಹಾಗಾಗಿ ಇಲ್ಲೂ ಕೂಡ ನೋಡೋಣ ಅಂತ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಸ್ಯಾರಿ ನೋಡ್ತಾ ಇದ್ದೀವಿ. ಕೊಡೋರಿಗೆ ಸ್ಯಾರಿ ಮತ್ತು ಅಮ್ಮಂಗೆ ಸ್ಯಾರಿ ತೊಗೊಂಡಿರ್ಲಿಲ್ಲಲ್ವ, ಹಾಗಾಗಿ ಅಮ್ಮಂಗೆ ಕೂಡ ಸ್ಯಾರಿ ತೊಗೊಳ್ಳೋಣ ಅಂತ ಇಲ್ಲಿಗೆ ಬಂದಿದ್ವಿ.
ಹಾಂ, ಇಲ್ಲ, ಕರೆಕ್ಟಾಗೈತೆ.
ಫೈನಲ್ ಆಗಿ ಇವರು ಸ್ಟಾರ್ಟಿಂಗು ಎಲ್ಲ ಥರದ ರೇಂಜಸ್ಸಲ್ಲೂ ತೋರಿಸ್ಕೊಂಡು ಹೋಗ್ತಾ ಇರ್ತಾರೆ. ಸೊ ನಾವು ಅದರಲ್ಲಿ ತ ಪಿಕ್ ಮಾಡ್ಕೊಂಡು ಇಟ್ಕೊಳ್ಬೇಕಾಗತ್ತೆ, ಅಂದರೆ ಯಾವ್ದು ಇಷ್ಟ ಆಗುತ್ತೆ ನೋಡಿ ಫೈನಲ್ ಆಗಿ ಫೈನಲ್ ಮಾಡಿ ಅನ್ನೋ ಥರ ಒಂದು ಜಾಸ್ತಿ ರೇಟಿಂದ ಕಡಿಮೆ ರೇಟ್ ತನಕ ತೋರಿಸ್ಕೊಂಡು ಬರ್ತಾ ಇರ್ತಾರೆ. ಸೊ ಅದೇ ಥರನೇ ಇಲ್ಲೂ ಕೂಡ ಮಾಡಿದ್ರು. ಬಟ್ ಇಲ್ಲಿ ಹೋದಾಗ ನಾವು ಒಂದೇ ಶಾಪಲ್ಲೇ ತಗೊಂಡಿದ್ದು ಎಲ್ಲನೂ ಒಂದೇ, ಅಂದರೆ ಮನೆ ಶಾಪ್ ಅಂತ ಏನಿಲ್ಲ, ಮನೇಲೇ ಎಲ್ಲನೂ ಇಟ್ಟಿರ್ತಾರೆ. ಸೊ ಅಲ್ಲೇ ಒಂದೇ ಅಂಗಡಿಲೇ ತಗೊಂಡಿದ್ದು ಎಲ್ಲದೂ.
ನೀನೇನು ಹೆಂಗೆ ಹೇಳ್ತೀಯ? ತಗೊಂಡಿಲ್ಲ.
ಬಟ್ ಅವರು ಹೋಗಿರ್ತೀವಲ್ಲ, ದೂರದಿಂದ ಎಲ್ಲ ಹೋಗಿರ್ತೀವಿ, ಹಾಗಾಗಿ ಅವರೇ ಊಟ ಎಲ್ಲ ತರಿಸ್ಕೊಟ್ಟು, ಅಂದರೆ ನೈಟೆಲ್ಲ ಹಾಲ್ಟ್ ಮಾಡೋರಿಗೆ, ತುಂಬ ದೂರದಿಂದ ಬರೋರಿಗೆಲ್ಲ ಹಾಲ್ಟ್ ಮಾಡೋರಿಗೆಲ್ಲ ಬೆಡ್ಡು, ರೂಮು ವ್ಯವಸ್ಥೆ ಎಲ್ಲನೂ ಇಲ್ಲಿರುತ್ತೆ.
ಏನು?
ನನಗಿದೆಲ್ಲ ಗೊತ್ತಿರಲಿಲ್ಲ, ಅಲ್ಲೋಗಿ ಎಕ್ಸ್ಪೀರಿಯೆನ್ಸ್ ಮಾಡಾದಮೇಲೆ ಇದೆಲ್ಲ ನನಗೆ ಗೊತ್ತಾಗಿದ್ದು. ಅಂದರೆ ಚಾರ್ಜಸ್ ಏನು ಇರಲ್ಲ ಇಲ್ಲಿ ಉಳ್ಕೊಳ್ಳೋಕ್ಕೆ, ಫುಡ್ಡಿಗೆ ಎಲ್ಲನೂ ಫ್ರೀಯಾಗಿ ಮಲ್ಕೊಳ್ಳೋಕ್ಕೆ ಮತ್ತು ಮಧ್ಯಾಹ್ನ ಊಟಕ್ಕೆ ಎಲ್ಲನೂ ಇವರು ಅವೈಲೇಬಲ್ ಮಾಡ್ತಾರೆ. ಅಂದರೆ ಫೆಸಿಲಿಟಿ ಇರುತ್ತೆ ಇಲ್ಲಿ, ತರಿಸಿ ಕೊಡ್ತಾರೆ ಅಂಗಡಿಯಿಂದ. ನಮಗೂ ಕೂಡ ಊಟ ಎಲ್ಲ ಪಾರ್ಸಲ್ ತರಿಸಿ ಊಟ ಮಧ್ಯಾಹ್ನ ಆದ ತಕ್ಷಣ ಊಟ ಮಾಡ್ಕೊಂಡು ಬನ್ನಿ ಆರಾಮಾಗಿ, ಆಮೇಲೆ ಮತ್ತೆ ನೋಡಿ ಅಂತ ಎಲ್ಲ ಹೇಳಿ ಕಳಿಸಿದ್ರು. ಸೊ ನನಗೊಂಥರ ಚೆನ್ನಾಗಿ ಅನಿಸ್ತು ಇದೆಲ್ಲನೂ. ಅಂದರೆ ನನ್ಗೆ ಗೊತ್ತಿರಲಿಲ್ಲ ಈ ಥರ ಯಾವತ್ತೂ ನಾನು ಹೋಗಿರಲಿಲ್ಲ. ಹಾಗಾಗಿ ನನಗೆ ಒಂಥರ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿ ಅನಿಸ್ತು. ಅಂದರೆ ಮತ್ತು ಚೆನ್ನಾಗಿ ತೋರಿಸಿದ್ರು, ಚೆನ್ನಾಗಿ ಮಾತಾಡ್ಸಿದ್ರು, ಈ ಥರ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಹಾಗಾಗಿ ನನಗೆ ತುಂಬಾ ಇಷ್ಟ ಆಯಿತು ಇಲ್ಲಿ. ಸೊ ಈಗ ಊಟ ಮಾಡಿಕೊಂಡು ಮತ್ತೆ ಹೋಗಿ ಶಾಪ್ ಮಾಡಬೇಕು. ಊಟ ಕೂಡ ತುಂಬಾ ಚೆನ್ನಾಗಿತ್ತು, ವೆರೈಟಿ ಆಗಿತ್ತು. ಮತ್ತೆ ಬಂದು ಕೊಡೋರಿಗೆಲ್ಲನೂ ಸ್ಯಾರಿ ನೋಡ್ತಾ ಇದ್ವಿ. ಇಲ್ಲಿ ಅಂತೂ ಅಂದರೆ ಈ ಥರ ಸ್ಯಾರಿಗಳು ಕಡಿಮೆ ಪ್ರೈಸಿಂದು ಎಲ್ಲ ರೇಷ್ಮೆ ಸ್ಯಾರಿಗಳು ಮಾತ್ರ ಇವರೆಲ್ಲರೂ ತೋರಿಸೋದು ಅಷ್ಟೇ. ಈ ನಾರ್ಮಲ್ ಸ್ಯಾರಿಗಳನ್ನೆಲ್ಲನೂ ಈ ಥರ ಇಲ್ಲೇ ಇಟ್ಟುಬಿಟ್ಟಿರ್ತಾರೆ. ನಮ್ಗೆ ಯಾವ್ದು ಬೇಕು ನೋಡಿ ನಾವು ಅದನ್ನು ತೊಗೊಳ್ಬೇಕು, ನಾವೇ ಹೋಗಿ ಚಾಯ್ಸ್ ಮಾಡ್ಕೊಳ್ಬೇಕು. ರೇಷ್ಮೆ ಸ್ಯಾರಿಗಳು ಮಾತ್ರ ಅವರು ತೊಗೊಂಡು ಬಂದು ಈ ಪ್ರೈಸಿಂದ ಈ ರೇಂಜ್ ವೈಸು ನಮಗೆ ತೋರಿಸ್ತಾ ಹೋಗ್ತಾರೆ. ಮಿಕ್ಕಿರೋ ಸ್ಯಾರಿಗಳನ್ನೆಲ್ಲ ಕೊಡೋ ಸ್ಯಾರಿ ಈ ಥರದ್ದೆಲ್ಲ ಒಂದು ಪ್ರೈಸ್ ಕಡಿಮೆ ಪ್ರೈಸಿಂದೆಲ್ಲನೂ ಈ ರೀತಿ ಒಂದು ಇಟ್ಟಿರ್ತಾರೆ ಒಂದು ರೂಮಲ್ಲಿ, ಗೊಡೋನಲ್ಲಿ. ನಾವು ಹೋಗಿ ಸೆಲೆಕ್ಟ್ ಮಾಡ್ಕೊಳ್ಬೋದು ಈ ಥರ. ಸೊ ಅದಾದಮೇಲೆ ನನ್ನ ಸ್ಯಾರಿಗಂತ ನಾನು ಹೋಗೇ ಇಲ್ಲ ಗೈಸ್. ಲಿಟ್ರಲಿ ನಮ್ಮ ಅಣ್ಣನ ಮದುವೆಲಿ ಹೇಗಾಗ್ತಾಯಿದೆ ಅಂದರೆ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ ಎಲ್ಲದನ್ನು ಆ ಥರ ಆಗ್ತಾಯಿದೆ. ನನ್ನ ಜಿ ಲೈಫಲ್ಲೇ ಹಂಗೇನೆ ನನಗೆಲ್ಲನೂ ಆಗೋದು, ಎಕ್ಸ್ಪೆಕ್ಟ್ ಮಾಡಿದ್ದು ಯಾವುದೂ ಆಗಲ್ಲ. ಸುಮ್ಮನೆ ಗೋ ವಿತ್ ಫ್ಲೋ ಅಂತ ನಾನು ಹೋಗ್ತಾಯಿದ್ರೆ ಎಲ್ಲನೂ ಒಳ್ಳೆಯದೇ ಆಗುತ್ತೆ, ಎಲ್ಲನೂ ಚೆನ್ನಾಗೇ ಇರುತ್ತೆ. ಸೊ ಈ ಥರ ಲೈಫಲ್ಲಿ ಇದನ್ನು ನಾನು ಅಳವಡಿಸ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಎಕ್ಸಾಂಪಲ್ ಮದುವೆಯಿಂದನೇ ನನ್ನ ಬಟ್ಟೆಗೆ ಅಂತ ನಾನು ಯಾವತ್ತೂ ಹೋಗಿಲ್ಲ. ಲಾಸ್ಟ್ ವ್ಲಾಗಲ್ಲೂ ನೋಡಿದ್ರಿ ಲಾಸ್ಟ್ ಟೈಮು ನಾನು ರಿಸೆಪ್ಷನ್ ಔಟ್ಫಿಟ್ ಹಾಗೆ ಹೋಗಿ ಸುಮ್ಮನೆ ಹಾಗೆ ಓಕೆ ಕಣ್ಣಿಗೆ ಇಷ್ಟಪಟ್ಟು ತೊಗೊಂಡು ಬಂದುಬಿಟ್ಟೆ. ಇವತ್ತು ಅಷ್ಟೇ ನನ್ನ ಸ್ಯಾರಿಗೆ ಅಂತ ನಾನು ಹೋಗಿಲ್ಲ. ಫೈನಲ್ ಆಗಿ ನಾನು ಕೂಡ ಇಲ್ಲಿ ಸ್ಯಾರಿನ ತೊಗೊಂಡು ಬಂದೆ. ಇಂಟ್ ಕೂಡ ಕೊಡ್ತೀನಿ ನೋಡಿ, ಇವೆರಡು ಸ್ಯಾರಿಲೇ ನಾನು ಒಂದು ಸ್ಯಾರಿನ ತೊಗೊಂಡಿದ್ದೀನಿ. ಇನ್ನೇನಕ್ಕೆ ಹೇಳೇ ಬಿಡ್ತಿದ್ದೀನಿ ಅಲ್ವಾ. ಸೊ ಈ ಎರಡು ಸ್ಯಾರಿಲೇ ನಾನು ಹೇಳ್ತಾ ಇದ್ದೀನಿ. ಅದು ಹೋದಾಗಿಂದನೂ ಎರಡು ಸ್ಯಾರಿ ಇಟ್ಕೊಂಡು ನೋಡ್ತಾನೆ ಇದ್ದೀನಿ ನೋಡ್ತಾನೆ ಇದ್ದೀನಿ, ಎಲ್ಲರೂ ಕೇಳ್ತಾ ಇದ್ದೀನಿ ನನ್ನ ಮೇಲೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ. ಅಲ್ಲಿ ಬಂದಿರೋರ್ನೆಲ್ಲರೂ ಕೇಳಿ ಕೇಳಿ ನಾನು ನೋಡಿಕೊಂಡು ಫೋಟೋ ಹೊಡ್ಕೊಂಡು ಎಲ್ಲ ಮಾಡಿ ಫೈನಲಾಗಿ ಇದರಲ್ಲಿ ನಾನು ಒಂದು ಸ್ಯಾರಿ ತೊಗೊಂಡು ಬಂದೆ. ಫೈನಲಾಗಿ ಇಲ್ಲಿ ಅಂದರೆ ಈ ಥರ ಸ್ಯಾರಿಗಳಲ್ಲಿ ಬೆಂಟೆಕ್ಸ್ ಬಾರ್ಡ್ರು ನನಗೆ ತುಂಬಾ ಇಷ್ಟ ಆಯಿತು ತೊಗೊಳ್ಬೇಕು ಅಂತ. ಬಟ್ ನಾನು ಇಮ್ಯಾಜಿನೇಷನ್ ಇಟ್ಕೊಂಡಿದ್ದು ಬೇರೆ ಕಲರ್ಸು ಅಂತ ಇಟ್ಕೊಂಡಿದ್ದೆ. ಬಟ್ ನಾನು ಇದನ್ನ ಇಟ್ಕೊಂಡು ಹೋಗಿರಲಿಲ್ಲ. ಬಟ್ ನನಗೆ ಸಿಕ್ತು, ತುಂಬಾ ಖುಷಿ ಆಯಿತು, ಸ್ಯಾಟಿಸ್ಫ್ಯಾಕ್ಷನ್ನು ಆಯಿತು ನನಗೆ. ಎಲ್ಲರೂ ಸಿಕ್ಕಾಪಟ್ಟೆ ಇಷ್ಟಪಟ್ಟರು, ಕೆಲವೊಬ್ರು ಇಷ್ಟಪಡಲಿಲ್ಲ, ಓಕೆ ಫೈನ್ ಅಂದ್ಕೊಂಡು ಮಾಡಿದ್ವಿ. ತುಂಬಾ ಇಷ್ಟ ಆದವು ಕಲೆಕ್ಷನ್ಸ್ ಕೂಡ ನನಗೂ. ಅಂದರೆ ಇಲ್ಲಿ ಒಂದೇ ಇದರಲ್ಲಿ ಬೇರೆ ಬೇರೆ ಕೊಡಿ ಅಂತ ಅಂದರೆ ಇರಲ್ಲ, ಒಂದರಲ್ಲಿ ಒಂದು ಮಾತ್ರ ಇರುತ್ತೆ. ಇಲ್ಲಿಗಪ್ಪ ಅಂದರೆ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇರ್ತಾರೆ. ಅಂದರೆ ಮಗ್ಗಗಳನ್ನ ಇಟ್ಕೊಂಡಿರ್ತಾರೆ, ಮಗ್ಗಗಳಿಂದ ಮನೇಲೇ ತಂದು ಈ ರೀತಿ ಸೇಲ್ ಮಾಡ್ತಾ ಇರ್ತಾರೆ. ಸೊ ಅಂಗಡಿಗಳಿಗೂ ಕೂಡ ಕಳಿಸ್ತಾರೆ, ಮತ್ತು ಈ ಥರ ಮನೇಲೂ ಕೂಡ ಸೇಲ್ ಮಾಡ್ತಾ ಇರ್ತಾರೆ. ಸೊ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರಿಗಳು ಕೂಡ ಇಲ್ಲಿ ಸಿಗತ್ತೆ ನಮಗೆ, ಎಲ್ಲ ರೀತಿ ಸ್ಯಾರಿಗಳು ಸಿಗುತ್ತೆ. Thank you for watching this video. Love you all. ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ.